ಫ್ರೆಂಡ್ಸ್, ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome to my YouTube channel. ಇವತ್ತೊಂದು ನಿಜವಾಗಿ ನಡೆದಿರುವ ಒಂದು ಘಟನೆ ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾ ಇದ್ದೀನಿ. ಏನು ಅಂತಂದರೆ, ಇವತ್ತು ಹಣ ಅನ್ನೋದು ಏನಾಗಿದೆ ಅಂತಂದರೆ, ಹಣದಿಂದ ಒಂದು ಜೀವನನೇ ಹಾಳಾಗೋಕ್ಕೂ ಸಾಧ್ಯ ಆಗ್ತಿದೆ, ಒಂದು ಪ್ರಾಣ ಹೋಗೋಕ್ಕೂ ಸಾಧ್ಯ ಆಗ್ತಿದೆ, ಒಂದು ಜೀವನ ಕಟ್ಕೊಳ್ಳೋಕ್ಕೂ ಸಾಧ್ಯ ಆಗ್ತಿದೆ. ಈ ಹಣ ಅನ್ನೋದು ಹೇಗೆ ಅಂತಂದರೆ, ಮನುಷ್ಯನ ಯಾವ ರೀತಿ ಯಾವ ಮಟ್ಟಕ್ಕೆ ಕರ್ಕೊಂಡು ಹೋಗ್ಬಿಡುತ್ತೆ. ಹೇಳ್ತಿರೋದೇನು ಅಂತಂದರೆ, ಒಂದು ಶ್ರೀಮಂತರ ಮನೆ ಹುಡುಗ, ಒಂದು ಬಡವ್ರ ಮನೆ ಹುಡುಗಿ, ಇಬ್ಬರು ಲವ್ ಮಾಡ್ತಿರ್ತಾರೆ. ಆಮೇಲೆ ಲವ್ ಮಾಡ್ತಿರ್ತಾರೆ, ಒಂದು ಎರಡು ವರ್ಷ ಲವ್ ಮಾಡಿದ್ದಾರೆ. ಲವ್ ಮಾಡಾದ್ಮೇಲೆ ಏನು ಮಾಡಿದ್ರು, ಹುಡುಗಿ ಬಂದು ಮದುವೆ ಮಾಡೋಕ್ಕೆ ಅಂತ ಹೊರಡ್ತಾರೆ. ಆವಾಗ ಅವಳು ಹೇಳ್ಕೊತಾಳೆ, ಹೇಗೆ ನಾನು ಅವ್ರ ಹುಡುಗನ ಲವ್ ಮಾಡ್ತಾಯಿದ್ದೀನಿ ಕಣಮ್ಮ, ನಾನು ಅವ್ರನ್ನೇ ಮದುವೆ ಆಗಬೇಕು ಅಂತ ಮನೆ ಹೇಳಿ ಹೇಳ್ತಾಳೆ. ಹೇಳಾದ್ಮೇಲೆ ಅವರು ಸರಿ ಆಯಿತು ಮಾಡೋಣ ಅಂತೇಳಿ ಅವ್ರ ಮನೆಯವರು ಒಪ್ಕೊತಾರೆ. ಏಕೆಂದರೆ ಹುಡುಗ ಜೋರಾಗವನೆ, ಮನೆ ಐತೆ, ಎಲ್ಲ ಚೆನ್ನಾಗಿದ್ದಾರೆ, ರಿಚ್ ಆಗವ್ರೆ ಅಂತ ಹೇಳ್ಬಿಟ್ಟು ಹುಡುಗಿ ಮನೆ ಒಪ್ಕೊತಾರೆ, ಮಾಡೋಣ ಅಂತ ಹೇಳ್ಬಿಟ್ಟು. ಇವಾಗ ಏನು ಅಂತಂದರೆ, ಶ್ರೀಮಂತಿಕೆ ನೋಡಿ ತಂದೆ ತಾಯಿಗಳು ಬೇಗ ಬಿದ್ದುಬಿಡ್ತಾರೆ ಹೆಣ್ಮಕ್ಳನ್ನ ಮದುವೆ ಮಾಡೋಕ್ಕೆ. ಅದೇ ಮಾಡ್ತಾ ಇರೋದು ತಪ್ಪು. ಯಾಕೆಂದರೆ ಹಿಂದೆ ಮುಂದೆ ಏನೂ ನೋಡಲ್ಲ, ಹಂಗಾಗಿ ಬೇಗ ಅವ್ರ ಹತ್ರ ಎಲ್ಲ ಇದೆ ಅಂತಂದರೆ ಒಪ್ಪಿಗೆ ಜಾಸ್ತಿ. ಹೆಣ್ಮಕ್ಳುಗಳ ತಂದೆ ತಾಯಿ ಏನು ಅಂದರೆ, ದುಡ್ಡು ಹಣ ಆಸ್ತಿ ಐತಂದರೆ ನನ್ನ ಮಗಳು ಚೆನ್ನಾಗಿರ್ತಾಳೆ ಅಲ್ಲಿ ಒಂದು ಅನ್ನೋ ಒಂದು ಉದ್ದೇಶದಿಂದ ಪಾಪ ಒಪ್ಕೊತಾರೆ. ಈ ಹುಡುಗಿ ಮನೆ ಒಪ್ಕೊತಾರೆ. ಆಮೇಲೆ ಹುಡುಗನ ಮನೆ ಹೋಗಿ ಅವನೂ ಮಾತಾಡ್ತಾನೆ. ಹುಡುಗಿ ಹೇಳ್ತಾಳೆ, ನೀನು ಹೋಗಿ ಮನೆಗೆ ಒಪ್ಸು, ನಮ್ಮ ಮನೆ ಒಪ್ಪಿದ್ದಾರೆ ಅಂತ ಆ ಹುಡುಗಿ ಹೇಳ್ತಾಳೆ. ಆಮೇಲೆ ಇವನು ಹೋಗಿ ಮನೆಗೆ ಹೇಳ್ತಾನೆ ಹಿಂಗೆ ಹಿಂಗೆ ಅಂತ ಹೇಳ್ಬಿಟ್ಟು. ಆಮೇಲೆ ಅವ್ರ ಮನೇಲಿ ಒಪ್ಪಿರಲ್ಲ ಹುಡುಗನ ಮನೆ, ಆಗಲ್ಲ ಅದು ಹೇಗೆ ಮಾಡ್ಕೋತೀಯ ಹಂಗೆ ಹಿಂಗೆ ಅಂತೇಳಿ. ಆಮೇಲೆ ಅವನೇನೋ ಮಾಡಿ ಒಪ್ಪಿಸ್ತಾನೆ, ಅವ್ರ ಅಪ್ಪ ಅಮ್ಮನ, ಹುಡುಗನೋ ಅಪ್ಪ ಅಮ್ಮನ ಒಪ್ಪಿಸ್ತಾನೆ. ಒಪ್ಪಾದ್ಮೇಲೆ ಸರಿ ಅಂತ ಹೇಳ್ಬಿಟ್ಟು ದೊಡ್ಡವರೆಲ್ಲ ಕೂತ್ಕೊಂಡು, ಅಂದರೆ ಹುಡುಗಿ ಅಪ್ಪ ಅಮ್ಮ, ಹುಡುಗನ ಅಪ್ಪ ಅಮ್ಮ, ಅವ್ರ ಸಂಬಂಧಿಕರು, ಇವ್ರ ಸಂಬಂಧಿಕರು ಇಬ್ಬರು ಕೂತ್ಕೊಂಡು ಮಾತಾಡಿ ಒಪ್ಪಿಸ್ತಾರೆ. ಒಪ್ಪಿಸ್ಬಿಟ್ಟು ಸರಿ ಅಂತ ಹೇಳ್ಬಿಟ್ಟು ಮದುವೆ ಎಲ್ಲ ಫಿಕ್ಸ್ ಮಾಡಿ ಮದುವೆನೂ ಮಾಡ್ತಾರೆ. ಮದುವೆ ಮಾಡಾದ್ಮೇಲೆ ಒಂದು ಐದು ತಿಂಗಳು ಆರು ತಿಂಗಳು ಚೆನ್ನಾಗಿರ್ತಾರೆ, ಏನು ಚೆನ್ನಾಗಿರ್ತಾರೆ. ಅವಳು ಗಂಡನ ಮನೇಲೇ ಇರ್ತಾಳೆ. ಇವಾಗ ಏನು ಅಂತಂದರೆ, ಈ ಮಧ್ಯದಲ್ಲಿ ಏನು ಬರುತ್ತೆ ಅಂದರೆ, ಹಣ. ಹಣ ಅಂದರೆ ದುಡ್ಡು. ಈ ದುಡ್ಡಿನಿಂದನೇ ಜನ ದುಡ್ಡಿನ ಮೇಲೆ ಬದುಕ್ತವ್ರೆ ಅಂತ ಅನ್ಕೋಬೋದು. ಏನಾಗುತ್ತೆ ಅಂತಂದರೆ, ಇಲ್ಲಿ ಇವಳು ಸ್ವಲ್ಪ ಏನೂ ಇರಲ್ವಲ್ಲ, ಅಂದರೆ ಒಡವೆನೂ ಸ್ವಲ್ಪ ಇವರೇ ಮಾಡಿಕೊಂಡು ಮದುವೆ ಮಾಡ್ಕೊಂಡಿರ್ತಾರೆ. ಮದುವೆ ಮಾಡೋ ಟೈಮಲ್ಲಿ ಕತ್ತಿಗೆಲ್ಲ ಮಂಗಲಿ ಸರ ಎಲ್ಲ ಮಾಡಿಕೊಟ್ಬಿಟ್ಟು ಆ ಹುಡುಗಿನ ಮದುವೆ ಮಾಡ್ಕೊಂಡು ಕರ್ಕೊಂಡೋಗಿರ್ತಾರೆ. ಮನೇಲಿ ಅಂದರೆ ನಾವು ಅನ್ಕೊತೀವಿ ಶ್ರೀಮಂತರ ಮನೆ ಚೆನ್ನಾಗವ್ರೆ, ಚೆನ್ನಾಗಿ ನೋಡ್ಕೋತಾರೆ ಹೆಣ್ಮಕ್ಳನ್ನ ಅಂದ್ಕೊಳ್ಳೋದು ದೊಡ್ಡ ತಪ್ಪು. ಇವತ್ತು ಎಲ್ಲರೂ ಯೋಚನೆ ಮಾಡ್ತಾ ಇರೋದೇ ಇದನ್ನೇ. ಎಷ್ಟೋ ಜನ ಮದುವೆ ಆಗದೆ ಒಳ್ಳೆ ಮನೆತನದಲ್ಲಿ ಎಷ್ಟೊಂದು ಗಂಡು ಮಕ್ಳಿದ್ದಾರೆ, ಅವ್ರಿಗೆ ಜಮೀನು ಮನೆ ಎಲ್ಲ ಇದೆ ಅಂತಾರನ್ನ ಒಪ್ಪಲ್ಲ. ಈಗ ಹೊರಗಡೆ ಎಲ್ಲೋ ಕೆಲಸದಲ್ಲಿದ್ದಾನೆ, ಒಳ್ಳೆ ಗೌರ್ಮೆಂಟ್ ಜಾಬು, ಅವನಿಗೆ ಸ್ವಂತ ಮನೆ ಐತೆ, ಮತ್ತು ಅವನು ಇಂಜಿನಿಯರು, ಈ ಥರ ಡಾಕ್ಟ್ರು ಅಂತ ಬೇಗ ಬಿದ್ದುಬಿಡ್ತಾರೆ ಅಪ್ಪ ಅಮ್ಮಂದಿರು. ಅದು ಮಾಡ್ತಾ ಇರೋದು ಮಹಾ ತಪ್ಪು ಅಂತಲೇ ಹೇಳ್ಬೋದು. ಹಾಗೆ ಸರಿ ಅಂದ್ಬಿಟ್ಟು ಒಂದು ಐದು ತಿಂಗಳಾದಮೇಲೆ ಅವ್ರೇನು ಮಾಡ್ತಾರೆ, ಆ ಹುಡುಗಿಗೆ ಮಾತಲ್ಲೇ ಕೊಲೆ ಮಾಡ್ತಿರ್ತಾರೆ. ನೀನೇನು ತಂದಿದ್ದೆ ನಿಮ್ಮ ಮನೆಯಿಂದ, ಏನು ತಂದಿಲ್ಲ, ಹಾಗೆ ಹೀಗೆ ಅಂತ ನೀವು ನೋಡ್ತಿರ್ತಾರೆ. ಎಲ್ಲ ಮನೆಗಳಲ್ಲೂ, ತುಂಬ ಮನೆಗಳಲ್ಲಿ ಇವಾಗಲೂ ನಡೀತಾನೆ ಇದೆ. ನಾವು ಅಂದ್ಕೊಂಡಿರ್ತೀವಿ ಇವಾಗ್ಲೂ ಹೆಣ್ಮಕ್ಳುಗಳಿಗೆ ದುಡ್ಡು ಕಾಸು ಕೊಟ್ಟು ಮದುವೆ ಮಾಡ್ಕೊಂಡು ಹೋಗ್ತಾರೆ ಅಂತ ಹೇಳ್ತಿರ್ತಾರೆ. ಆದರೆ ಈ ಥರ ತೆರೆ ಮೇರೆಯಲ್ಲಿ ನಡೀತಾ ಇರೋ ತುಂಬ ಇದೆ. ಹೆಣ್ಮಕ್ಳಿಗೆ ಇವಾಗಲೂ ಟಾರ್ಚರ್ ಕೊಡ್ತಾವ್ರೆ, ನಿಮ್ಮ ಅಪ್ಪನ ಮನೆಯಿಂದ ನೀನು ಹಣ ದುಡ್ಡು ಏನೂ ತಂದಿಲ್ಲ, ಒಂದು ಒಡವೆ ತಂದಿಲ್ಲ, ಹಾಗೆ ಹೀಗೆ ಅಂತ ಒಳ್ಳೊಳಗಡೆನೆ ಅತ್ತೆ ಮಾವರು ಸೊಸೆಗೆ ಟಾರ್ಚರ್ ಕೊಡ್ತಿರ್ತಾರೆ. ಕೆಲವು ಹೆಣ್ಮಕ್ಳುಗಳು ಹೇಳ್ಕೊಳ್ಳೋ ಪರಿಸ್ಥಿತಿಲೂ ಇರಲ್ಲ. ಯಾಕೆ ಅಂದರೆ ಆ ತಂದೆ ತಾಯಿ ಮನೆ ಆ ಸಿಚುವೇಶನಲ್ಲಿ ಇಲ್ಲ, ಕೊಡೋ ಸಿಚುವೇಶನಲ್ಲಿಲ್ಲ. ಈಗ ಹೇಳ್ಕೊಂಡ್ರೆ ಅಪ್ಪ ಅಮ್ಮ ಏನು ಮಾಡ್ತಾರೆ ಅವರು ಅಂತ ಹೇಳ್ಬಿಟ್ಟು ಹೇಳ್ಕೊಳ್ದೇನೆ ಎಷ್ಟೋ ಹೆಣ್ಮಕ್ಳುಗಳು ಮನೆಗಳಲ್ಲೇ ಅವ್ರ ನೋವನ್ನ ಅವ್ರು ತಿನ್ಕೊಂಡು ಅವ್ರ ಜೀವನನ ಸಾಗಿಸ್ತಾ ಇರ್ತಾರೆ. ಆವಾಗ ಏನಾಯ್ತದೆ, ಈಗ ಪ್ರೀತಿ ಮಾಡಿ ಮದುವೆ ಮಾಡ್ಕೊಂಡೋಗಿರೋ ಹುಡುಗ ಏನೋ ಒಬ್ಬ ಕರೆಕ್ಟಾಗಿ ಇದ್ಬಿಟ್ರೆ ಅವಳ ಜೀವನ ಅಲ್ಲಿಗೆ ಸರಿ ಹೋಗ್ತಿತ್ತು. ಅವಾಗ ಏನು ಮಾಡ್ತಾರೆ ಅಂತಂದರೆ ಆ ಹುಡುಗ ಅಪ್ಪ ಅಮ್ಮ ಕೆಲವು ಗಂಡು ಮಕ್ಕಳು ಚೆನ್ನಾಗಿ ನೋಡ್ಕೊತಾರೆ. ಯಾಕೆ ಅಂತಂದರೆ ಹೆಂಡ್ತಿ ಬಿಟ್ಟು ಬಿಟ್ಕೊಡಲ್ಲ ಒಬ್ಬೊಬ್ಬರು. ಒಬ್ಬೊಬ್ರು ಏನು ಅಂತಂದರೆ ಮದುವೆ ಆದಮೇಲೆ ಫುಲ್ ಚೇಂಜ್ ಆಗಿಬಿಡ್ತಾರೆ, ಅಪ್ಪ ಅಮ್ಮನ ಮಾತು ಕೇಳ್ದಂಗೆ. ಅವ್ರು ಏನಾರು ಹೆಂಡ್ತಿಗೆ ಬೈತಾಯಿದ್ರು ಏನೂ ಕೇಳಲ್ಲ, ಏನು ಮಾತಾಡಲ್ಲ, ನೋಡ್ಕೊಂಡು ಆಚೆ ಹೋಗ್ಬಿಡ್ತಾರೆ. ಆ ಥರ ಗಂಡು ಮಕ್ಳುಗಳು ತುಂಬ ಜನ ಇದ್ದಾರೆ. ಆ ಥರದಿಂದ ಅವಳು ಫುಲ್ಲು ನೊಂದು ಬಿಡ್ತಾಳೆ. ಏನಾಗುತ್ತೆ, ನೋ ಯಾರಿಗೆ ಹೇಳ್ಕೊತಾಳೆ, ಈ ಕಡೆ ಅಪ್ಪ ಅಮ್ಮಂಗೂ ಹೇಳ್ಕೊಳಂಗಿಲ್ಲ, ಈ ಕಡೆ ಗಂಡನೂ ಸರಿಯಾಗಿ ಕೇಳ್ತಿಲ್ಲ, ಈ ಕಡೆ ಅತ್ತೆ ಮಾವ ನಾದ್ನೀರೆಲ್ಲ ತುಂಬ ಟಾರ್ಚರ್ ಕೊಡ್ತಿರ್ತಾರೆ. ಮನೆ ಒಳಗಡೆನೆ ಒಂಥರ ಮಾತಲ್ಲೇ ಕೊಲೆ ಮಾಡ್ತಿರೋದು. ನಿಮ್ಮ ಮನೆಯಿಂದ ಏನು ತಂದೆ, ನೀನು ಏನು ಮಾಡಿದ್ಯಾ, ನಿಮ್ಮ ಮನೆ ಏನು ಮಾಡಿಕೊಟ್ರು, ನಾವೇ ಮದುವೆ ಮಾಡಿಕೊಂಡು ಈ ಸುಖಕ್ಕೆ ನೀನು ನಮ್ಮ ಮನೆಗೆ ಬಂದಿರೋದು, ನೀನು ಹಾಗೆ ಹೀಗೆ ಅಂತೆಲ್ಲ ಹುಡುಗಿನ ಟಾರ್ಚರ್ ಕೊಡೋಕೆ ಸ್ಟಾರ್ಟ್ ಮಾಡ್ತಾರೆ. ಹಿಂದೆ ಹಿಂದೆನೇ ಬೈಯೋದು ಈ ಥರ ಎಲ್ಲ ಮಾಡೋದೆಲ್ಲ ಸ್ಟಾರ್ಟ್ ಮಾಡ್ತಾರೆ. ಅವಳು ಒಂದಿನನೂ ಅಪ್ಪ ಅಮ್ಮನ ಮನೆಗೆ ಹೇಳ್ಕೊಳ್ಳೇ ಇಲ್ಲ, ಈ ಥರ ನನಗೆ ಹಿಂಸೆ ಕೊಡ್ತಾವ್ರೆ, ಟಾರ್ಚರ್ ಕೊಡ್ತಾವ್ರೆ, ಏನು ಎತ್ತ ಅಂತಲೇ ಹೇಳ್ಕೊಳ್ಳಿಲ್ಲ ಹುಡುಗಿ. ಆಮೇಲೆ ಈ ಥರ ಎಲ್ಲ ಅವಳು ಅನುಭವಿಸ್ತಾ ಇರ್ತಾಳೆ. ಒಂದು ಮದುವೆ ಆಗಿ ಆರು ತಿಂಗಳಾಯ್ತದೆ. ಗಂಡನ ಹತ್ರ ಎಲ್ಲ ಹೇಳ್ಕೊನ್ ಹೇಳ್ಕೊತಿದ್ಲಂತೆ. ಗಂಡ ಏನೂ ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ಹೋಗು, ಅಡ್ಜಸ್ಟ್ ಮಾಡ್ಕೊಂಡು ಹೋಗು ಅಂದ್ಬಿಟ್ಟು ಸುಮ್ಮನೆ ಹೋಗ್ಬಿಡ್ತಿದ್ನಂತೆ. ಆಮೇಲೆ ಒಂದಿನನೇನೋ ಅವ್ರ ಅಮ್ಮಂಗೆ ಫೋನ್ ಮಾಡಿ ಹೇಳಿದ್ಲಂತೆ, ಅಮ್ಮ ಏನಕ್ಕೆ ಅಂತಂದರೆ ಬಡವರಾಗಿ ಹುಟ್ಟಬಾರ್ದು ಕಣಮ್ಮ ನಾವು, ಯಾಕೆ ಅಂದರೆ ನಮಗೆ ಇದಿರಲ್ಲ ಮನೇಲಿ ಬಡವೆ ಬಡವೆ ಅಂತ ನಮ್ಮನ್ನು ಒಂಥರ ಪೀಡಿಸ್ತಾರೆ ಕಣಮ್ಮ, ಬಡವರಾಗಿ ಹುಟ್ಟೋದೇ ತಪ್ಪ ಹೆಣ್ಮಕ್ಳು ಅಂತ ಅವ್ರ ಅಮ್ಮಂಗೇನೋ ಕೇಳ್ಕೊಂಡಿರ್ತ ಹೇಳಿರ್ತಾಳಂತೆ. ಯಾಕಮ್ಮ ಬಡವ್ರಿಗೆ ಈ ಥರ ಅಂತ, ಯಾಕೆ ಯಾಕೆ ಅಂತ ಅವ್ರ ಅಮ್ಮ ಕೇಳಿದಾಗ ಅವ್ರ ಅಮ್ಮಂಗೆ ಹೇಳ್ತಾಳಂತೆ, ಈ ಥರ ನನಗೆ ನೀನೇನು ತಂದಿಲ್ಲ, ನಿಮ್ಮ ಮನೆಯಿಂದ ಏನು ಮಾಡಿಕೊಡ್ಲಿಲ್ಲ, ನಿನಗೆ ಸುಮ್ಮನೆ ನಾವು ಊಟ ಹಾಕೋಣ ಈ ಥರ ಎಲ್ಲ ಕಿ ಚುಚ್ಚು ಚುಚ್ಚು ಮಾತಾಡ್ತಾರೆ ಕಣಮ್ಮ ಅಂತ ಅವ್ರ ಅಮ್ಮಂಗೆ ಹೇಳದ್ಲಂತೆ. ನೀನೇನು ಮಾತಾಡಬೇಡ ಕಣಮ್ಮ, ಅಡ್ಜಸ್ಟ್ ಮಾಡ್ಕೊಂಡು ಹೋಗು, ಏನು ಮಾಡೋಕ್ಕಾಗಲ್ಲ, ಸ್ವಲ್ಪ ದಿನ ಆಮೇಲೆ ಅವರೇ ಸರಿ ಹೋಗ್ತಾರೆ ಅಂತ ಅವ್ರ ಅಮ್ಮ ಹೇಳಿದ್ರಂತೆ. ಇನ್ನೇನು ಮಾಡೋಕ್ಕಾಯ್ತದೆ ಸರಿ ಅಂದ್ಬಿಟ್ಟು ಅಡ್ಜಸ್ಟ್ ಮಾಡ್ಕೊಂಡಿದ್ಲಂತೆ. ಇದೇ ಥರ ಟಾರ್ಚರ್ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ರಂತೆ. ಮನೇಲಿ ಏನೇನಾಯಿತೋ ಏನು ಕತೆನೋ ಗೊತ್ತಿಲ್ಲ, ಆ ಹುಡುಗಿ ಸೂಸೈಡ್ ಮಾಡ್ಕೊಂಡು ತೀರೋಗಿದ್ದಾಳೆ. ಅದು ನಮಗೆ ಗೊತ್ತಿರೋರೆ, ನಮಗೆ ಗೊತ್ತಿರೋ ಹುಡುಗಿ. ಅದನ್ನು ನೋಡಿ ನನಗೆ ತುಂಬ ಬೇಜಾರಾಯಿತು. ಹಿಂಗೆ ಪ್ರೀತಿ ಮಾಡಿ ಮದುವೆ ಮಾಡ್ಕೊತಾರೆ ಅಪ್ಪ ಅಮ್ಮಂದಿರು. ಏನಕ್ಕೆ ಈ ಮಾತು ಇದನ್ನು ವಿಷಯನ ನಿಮ್ಮ ಜೊತೆ ಹೇಳಿದೆ ಅಂತಂದರೆ, ಹೆಣ್ಮಕ್ಳು ಎತ್ತಿರೋ ತಂದೆ ತಾಯಿ, ಗಂಡು ಮಕ್ಳು ಎತ್ತಿರೋ ತಂದೆ ತಾಯಿ ಎರಡಾಳು ತಿಳ್ಕೊಬೇಕು. ಈಗ.
ಹಣ ಆಸ್ತಿಯಿಂದನೇ ಯಾರ್ದು ಜೀವನ ನಡೀತಲ್ಲ. ದುಡಿಬೇಕು, ಬದುಕಕ್ಕೆ ಎಷ್ಟು ಬೇಕು ಅಷ್ಟಿದ್ರೆ ಸಾಕು. ನಿಮ್ಮ ಮನೆಗೆ ಬಂದವಳೇ ಲಕ್ಷ್ಮಿ ಹೆಣ್ಮಗಳು ನಿಮ್ಮ ಮನೆಗೆ ಅಂತಂದರೆ ಅವಳನ್ನ ಚೆನ್ನಾಗಿ ನೋಡಿಕೊಂಡು ಅವಳೇ ಮುಂದೆ ದುಡಿದು ನಿಮ್ಮ ಮನೇನ ಇನ್ನೂ ಮುಂದೆ ಬರ್ಬೋದು. ಯಾಕೆ ನಿಮ್ಮ ಮನೇಲಿ ಹಣ ಆಸ್ತಿ ಎಲ್ಲ ಇರುತ್ತಲ್ವ, ನೀವೇ ಸಂಪಾದನೆ ಮಾಡಿದ್ರೆ ಇನ್ನೂ ಹೆಚ್ಚಾಗುತ್ತಲ್ವ. ಯಾಕೆ ಆ ಥರ ಟಾರ್ಚರ್ ಕೊಟ್ಟು ಹೆಣ್ಮಕ್ಳನ್ನ ಹಿಂಸೆ ಕೊಡ್ತೀರಾ ಅನ್ನೋದು ಅವರಪ್ಪ ಅಮ್ಮಂಗೂ ಒಂದು ಮಾತು. ಮತ್ತು ಹೆಣ್ಣೆತ್ತ ತಂದೆ ತಾಯಿಗೂ ನಾನು ಹೇಳೋದು ಒಂದೇ ಮಾತು. ನೀವು ಇಶ್ ಇವಾಗ ಯೋಚನೆ ಮಾಡೋದೇನು ಅಂತಂದರೆ, ಹುಡುಗ ಚೆನ್ನಾಗಿ ಕೆಲಸದಲ್ಲಿರಬೇಕು, ಗೌರ್ಮೆಂಟ್ ಕೆಲಸನೇ ಬೇಕು, ಒಳ್ಳೆ ಇಂಜಿನಿಯರೇ ಬೇಕು, ಡಾಕ್ಟ್ರೇ ಬೇಕು, ಒಳ್ಳೆ ಸಾಫ್ಟ್ವೇರ್ ಕಂಪ್ನಿಯಲ್ಲೇ ಇರಬೇಕು, ಅವ್ರಿಗೆ ಸೈಟ್ ಇರಬೇಕು, ಮನೆ ಇರಬೇಕು ಅಂತೆಲ್ಲ ಯೋಚನೆ ಮಾಡ್ತೀರಾ. ನಿಜವಾಗ್ಲೂ ಆ ಥರ ಇರೋರು ಯಾರೂ ಚೆನ್ನಾಗಿ ನೋಡ್ಕೊಳ್ಳಲ್ಲ. ನಿಮ್ಮ ಹೆಣ್ಮಕ್ಳನ್ನ ನಿಜ ಆ ಥರದಿರೋರು ಯಾರೂ ನೋಡ್ಕೊಳ್ಳಲ್ಲ. ಇವತ್ತೇನು ಅಂದರೆ ಮನಸ್ಸನ್ನ ಅರ್ಥ ಮಾಡ್ಕೊಳ್ಳೋ ಹುಡುಗ ಒಬ್ಬ ಸಿಕ್ಬಿಟ್ರೆ ಅವರು ದುಡ್ದು ಅವ್ರು ತಿಂದು ಅವ್ರ ಜೀವನನ ಅವ್ರು ಸಾಕೊಂತಾರೆ. ಇವಾಗ ಹಣ ಆಸ್ತಿ ಅಂತ ಹಿಂದೆ ಹೋದವರಂತೂ ಹಣ ಆಸ್ತಿ ಹಿಂದೆ ಹೋದರೆ ಅವ್ರ ಪ್ರಾಣ ಕಳ್ಕೊಳ್ಳೋದಂತೂ ಸತಸಿದ್ಧ ಅಂತಲೇ ಹೇಳ್ಬೋದು. ಇದನ್ನು ನೋಡಿ ನನ್ಗೆ ನಿಜ ಬೇಜಾರಾಗ್ಬಿಡ್ತು. ಈಗೊಂದು ಒಂದು ಹೆಣ್ಣಿನ ಜೀವನನೇ ಕಳೆದೋಯ್ತು. ಈಗ ಸೊ ಅವಳು ಇದು ಮಾಡ್ಕೊಂಡು ತೀರೋದ್ಲು. ಇವಾಗ ಏನು ಕಾರಣ ಅಂತಂದರೆ ವರದಕ್ಷಿಣೆ ಕಿರುಕುಳ ಅಂತಲೇ ಇಲ್ಲಿ ಬರೋದು ಇವಾಗ. ಅದು ಹಿಂಗೆ ಈ ಥರ ಆಗಿ ಹೆಣ್ಮಕ್ಳುಗಳು ಎಷ್ಟೋ ಜನ ಜೀವ ಕಳ್ಕೊತಾರೆ. ಅವಳು ಹೊರಗಡೆ ಬಂದುಬಿಟ್ಟಿದ್ರು, ಆಗೋದು ಬಿಟ್ಬಿಟ್ಟು ಅಪ್ಪ ಅಮ್ಮನ ಮನೆಗೆ ಸೇರ್ಕೊಂಡು ಏನೋ ಅಂತ ಅವಳ ಜೀವನ ಅವಳ ಕಾಲ ಮೇಲೆ ಅವಳು ನಿಂತ್ಕೋಬೇಕಿತ್ತು. ಏನು ಅಂತಂದರೆ ಮರ್ಯಾದೆಗೆ ಯೋಚನೆ ಮಾಡ್ತಾರೆ ಹೆಣ್ಮಕ್ಳುಗಳು. ನಮ್ಮ ತಂದೆ ತಾಯಿ ಮದುವೆ ಆಗಿ ಆರು ತಿಂಗಳಾದ್ಮೇಲೆ ಮನೆಗೆ ಬಂದ್ಲು ಅಂತ ಆಡ್ಕೊತಾರೆ ಅಂತ ಹೇಳ್ಬಿಟ್ಟು ಈ ಕಡೆ ನಾನು ಪ್ರೀತಿ ಮಾಡ್ಕೊಬಂದು ಮದುವೆ ಆಗೋ ಹುಡುಗ, ಮದುವೆ ಆಗಿದ್ದ ಹುಡುಗನೂ ನನಗೆ ಈ ಥರ ಮಾಡ್ದ, ನನಗೆ ಯಾರಿಗೆ ಹೇಳ್ಕೊಳ್ಳಿ ಅನ್ನೋದು ಅವಳು ಏನಾಗುತ್ತೆ ಡಿಪ್ರೆಷನ್ಗೆ ಹೋಗ್ಬಿಡ್ತಾರೆ. ಅವ್ರಿಗೆ ಹೇಳ್ಕೊಳಕ್ಕಾಗಲ್ಲ, ಬಿಡೋಕ್ಕಾಗಲ್ಲ. ಆ ಟೈಮಲ್ಲಿ ನಾವು ಹಂಗೆ ಅನ್ಕೋತೀವಿ ಇವರು ತಪ್ಪು ಮಾಡಿದ್ದು ಅಂತ ಹೇಳ್ಬಿಟ್ಟು. ಆ ಟೈಮಲ್ಲಿ ಅವ್ರಿಗೆ ಏನು ಅನಿಸುತ್ತೆ ಆ ಥರ ಅವರು ಆಗಿ ಆ ಹುಡುಗಿ ಜೀವನೇ ಕಳ್ಕೊಂಬಿಟ್ಲು. ಇವಾಗ ಹುಡುಗನ ಮನೆಯವರೆಲ್ಲ ಟೇಷನಲ್ಲಿದ್ದಾರೆ, ತೊಗೊಂಡೋಗಿ ಎಲ್ಲರನ್ನೂ ಒಳಗಡೆ ಹಾಕಿದ್ದಾರೆ. ಅವ್ರದ್ದು ತಪ್ಪಿದೆ, ಇವರು ದಡಕ್ನು ಬಿದ್ದುಬಿಟ್ರು, ಹಿಂದೆ ಮುಂದೆ ಯೋಚಿಸ್ಲಿಲ್ಲ, ವಿಚಾರಿಸ್ಲಿಲ್ಲ, ಹೋಗಿ ಮದುವೆ ಮಾಡಿಕೊಟ್ಬಿಟ್ರು ಆ ಹುಡುಗಿನ. ಅವರು ಅಂದರೆ ಈಗ ಅಕ್ಕಪಕ್ಕದ ಊರುಗಳಾದರೆ ಸ್ವಲ್ಪ ಭಯ ಇರುತ್ತೆ, ಪಕ್ಕದ ಊರವರು ಏನಂತಾರೋ ಏನು ಬಿಡ್ತಾರೋ ಅಂತ. ಇವಾಗ ಲವ್ ಮಾಡೋದು ಅಂತಂದರೆ ಬೇರೆ ಬೇರೆ ಕಡೆಯಿಂದ ಎಲ್ಲ ತುಂಬ ತುಂಬ ದೂರ, ಅವ್ರಿಗೆ ಗೊತ್ತೇ ಇರಲ್ಲ. ಈಗ ಬೆಂಗಳೂರಲ್ಲಿದ್ದರೆ ಬೇರೆ ಸ್ಟೇಟವ್ರನ್ನೆಲ್ಲ ಲವ್ ಮಾಡಿ ಮದುವೆ ಆಗ್ತಾರೆ. ಈಗ ಅವ್ರು ಏನು ಎತ್ತ ಅಂತ ಯಾರಿಗೆ ಗೊತ್ತಿರುತ್ತಲ್ವ. ಹಿಂಗಾಗಿ ಈ ಥರ ಆಗಿ ಹಿಂದೆ ಮುಂದೆ ನೋಡಬೇಕು. ಒಂದು ಹುಡುಗಿಗೆ ಒಂದು ಹುಡುಗನ್ನ ನೋಡ್ತಾ ಇದ್ದೀವಿ ಅಂತಂದರೆ ಅವ್ರ ಬ್ಯಾಕ್ಗ್ರೌಂಡ್ ಎಲ್ಲ ಹುಡುಕ್ಬೇಕು, ಅವರೆಲ್ಲ ಹೇಗೆ ಏನು ಅಂತೆಲ್ಲ ಹುಡುಕಿ ನೋಡಿ ಸೆಟ್ ಮಾಡಿ ಮದುವೆ ಮಾಡಬೇಕು. ಇವಾಗ ಮನೆಯವರೆಲ್ಲ ನೋಡಿ ಒಪ್ಪಿ ಮದುವೆ ಮಾಡವೆ ಈ ಥರ ಪರಿಸ್ಥಿತಿ ಬರ್ತವೆ ಅಂತಂದರೆ, ಈಗ ಲವ್ ಮಾಡಿಕೊಂಡು ಎಷ್ಟೋ ಜನ ಓಡೋಗ್ಬಿಟ್ಟಿರ್ತಾರೆ ಅಪ್ಪ ಅಮ್ಮನ್ನೆಲ್ಲ ಬಿಟ್ಟು. ಅವ್ರ ಜೀವನಗಳು ಹೇಗಿರ್ಬೋದು ಅಲ್ವಾ? ಹಾಂ, ಕಟ್ಕೊ ಕರ್ಕೊಂಡೋಗಿರೋ ಗಂಡ ಏನೋ ಚೆನ್ನಾಗಿ ನೋಡ್ಕೊತಿದ್ರೆ ಅವಳ ಜೀವನ ಚೆನ್ನಾಗಿ ನಡೀತಿರ್ತದೆ. ಕರ್ಕೊಂಡೋಗಿರೋ ಹುಡುಗನೇ ಸರಿಯಾಗಿ ನೋಡ್ಕೊಂಡಿಲ್ಲ ಅಂದರೆ ಅವಳು ಏನು ಮಾಡ್ತಾಳೆ? ಈ ಥರ ಪರಿಸ್ಥಿತಿಗಳು ಬರ್ತದೆ. ಹಣ ಆಸ್ತಿಯಿಂದ ಮನೆ ಸಂಸಾರನೂ ಹಾಳಾಗ್ತದೆ. ಅವರು ಒಂದು ಇವಾಗ ನೋಡಿ ಅವಂಗೆ ಆ ಹುಡುಗನ ಭವಿಷ್ಯನೂ ಹೋಯ್ತು, ಅವಳ ಹೆಂಡ್ತಿ ಸತ್ತೋದ್ಲು, ಈಗ ಮತ್ತೆ ಬರಲ್ಲ ಅವಳು, ಸರಿನಾ? ಈಗ ಅವನು ಅದನ್ನು ಸರಿ ಮಾಡ್ಕೊಬೋದಿತ್ತು, ಅವ್ರ ಅಪ್ಪ ಅಮ್ಮಂಗೆ ಬುದ್ಧಿ ಹೇಳ್ಬೋದಿತ್ತು, ಬೇಡ ಅಮ್ಮ ಯಾಕೆ ಅಂತ ಅವ್ನು ಬುದ್ಧಿ ಹೇಳ್ಬೋದಿತ್ತು. ಅವನು ಮದುವೆ ಮಾಡ್ಕೊಳ್ಳೋನಾಗ ಚೆನ್ನಾಗಿತ್ತು, ಮದುವೆ ಆದಮೇಲೆ ಈ ಥರ ಮಾಡ್ದ, ಅವ್ನು ಮಾಡಿದ್ದು ತಪ್ಪೇ. ಈ ಕಡೆ ಇವಳು ಸಾಯಬಾರ್ದು ಅಂತ ಹೇಳ್ತೀವಿ, ಹೌದು ಅವ್ರವ್ರ ಪರಿಸ್ಥಿತಿ ಏನಿತ್ತೋ ಅದು ಅವ್ರಿಗೆ ಬಿಟ್ಟಿದ್ದು, ಏನು ಮಾಡೋಕ್ಕಾಗಲ್ಲ. ಹಂಗಾಗಿ ಈ ವಿಷಯನ ನಿಮ್ಮ ಜೊತೆ ನಾನು ಶೇರ್ ಮಾಡಬೇಕು ಅಂತೇಳಿ ವಿಷಯನ ಶೇರ್ ಮಾಡಿದ್ದು. ಈಗ ಹಣದಿಂದ ಈ ಥರ ಆಗ್ತಿದೆ ಈ ದುರಾಸೆ ಅನ್ನೋದು. ಈಗಲೂ ವರದಕ್ಷಿಣೆ ಅನ್ನೋದು ಇದೆಯಾ ನಾನು ಅನ್ಕೊತಿದ್ದೆ. ಇವಾಗೆಲ್ಲ ಹೆಣ್ಮಕ್ಳಿರೋರೆ ಗೆ ಗಂಡು ಮಕ್ಕಳು ಆ ತಂದೆ ತಾಯಿಗಳೇ ಹೆಣ್ಮಕ್ಳಿಗೆ ಎಲ್ಲ ವರದಕ್ಷಿಣೆ ಕೊಟ್ಟು ನಾವೇ ಖರ್ಚು ಹಾಕೊಂಡು ಮದುವೆ ಮಾಡ್ಕೊತೀವಿ ಅಂತ ಎಷ್ಟೋ ಜನ ಹೇಳ್ತಿರ್ತಾರೆ. ಈ ಥರ ಇರೋನಾಗ ಈಗಲೂ ವರದಕ್ಷಿಣೆ ಹಿಂಸೆ ಕೊಡ್ತಾರಾ, ಈಗಲೂ ಟಾರ್ಚರ್ ಕೊಡ್ತಾರಾ ಹೆಣ್ಮಕ್ಳಿಗೆ ಅಂತ ನಾನು ಅನ್ಕೊತಾ ಇರ್ತೀನಿ. ಇದೇ ಥರ ವರ್ಷದಲ್ಲಿ ಒಂದು ಹತ್ತು ಐದು ನಾನು ಕೇಳ್ತಾನೆ ಇರ್ತೀನಿ. ಅಯ್ಯೋ ಅವ್ರ ಮನೆ ಅದನ್ನು ಕೊಡ್ತೀನಿ ಅಂದಿದ್ರು, ಏನು ಕೊಟ್ಟಿಲ್ಲ, ಹಾಗೆ ಹೀಗೆ ಅಂತ ತುಂಬ ಜನ ನಮ್ಮ ಅತ್ತೆ ಟಾರ್ಚರ್ ಕೊಡ್ತಾರೆ, ನಮ್ಮ ನಾದಿನಿ ಟಾರ್ಚರ್ ಕೊಡ್ತಾರೆ, ನನ್ನ ಗಂಡ ಹೋಗಿ ದುಡ್ಡು ತಗೊಬ ಅಂತ ಟಾರ್ಚರ್ ಕೊಡ್ತಾರೆ ಅನ್ನೋದನ್ನ ನಾನು ಈಗಲೂ ಕೇಳ್ತಾ ಇದ್ದೀನಿ, ತುಂಬ ಕಡೆ ಹೇಳ್ತಾನೆ ಇರ್ತಾರೆ. ಹೇಳೋದೇನು ಅಂತಂದರೆ, ಹಣದಿಂದ ಯಾರೂ ಹೋಗಬೇಡಿ, ಅವ್ರ ಒಳ್ಳೆತನ ಅವ್ರ ಗುಣ ಒಂದು ಚೆನ್ನಾಗಿದ್ದರೆ, ಕೈ ಕಾಲು ಗಟ್ಟಿಯಾಗಿದ್ದರೆ ಇರೋವರೆಗೂ ದುಡ್ಕೊಂಡು ತಿಂತಾರೆ, ಚೆನ್ನಾಗಿ ನೋಡ್ಕೊತಾರೆ ಅನ್ನೋದು ನನ್ನ ಒಂದು ಉದ್ದೇಶ. ಹಣ ಅಂತಸ್ತು ಅಂತ ಹೋದರೆ ಈ ಹಣ ಅಂತಸ್ತು ಇರೋರು ಒಂದು ಹಂಡ್ರೆಡ್ ಪರ್ಸೆಂಟಲ್ಲಿ ನೈಂಟಿ ಪರ್ಸೆಂಟ್ ಇದೇ ಥರನೇ ಇರೋದು. ಒಂದು ಟೆನ್ ಪರ್ಸೆಂಟ್ ಚೆನ್ನಾಗಿರ್ಬೋದು, ಚೆನ್ನಾಗಿ ನೋಡ್ಕೋಬೋದು. ನೈಂಟಿ ಪರ್ಸೆಂಟ್ ಇರೋರೆಲ್ಲ ಈ ದುಡ್ಡು ಹಣ ಇರೋರಂತೂ ಹಣದ ಮೇಲೆ ಜಾಸ್ತಿ ಅವ್ರಿಗೆ ಇನ್ನು ಬೇಕು ಬೇಕು ಅನ್ನೋ ಥರ ಹುಚ್ಚು ಜಾಸ್ತಿ ಅವ್ರುಗಳಿಗೆ. ಅಂಥವ್ರ ಮನೆಗೆ ಹೋದರೆ ಹೆಣ್ಮಕ್ಳುಗಳು ಚೆನ್ನಾಗಿರಲ್ಲ ಅನ್ನೋದು ನನ್ನ ಉದ್ದೇಶ. ನಿಮಗೇನಾದರೂ ಅಭಿಪ್ರಾಯ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ. Thank you all my friends.